Double takedown.
ನಮಸ್ಕಾರ boss, welcome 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 back to my YouTube channel. ಗುರು, ನಾವೀಗ ಆಡ್ತಾ ಇದ್ದೀವಿ 3 vs 4, ಅದು ಬರ್ಮುಡ ಮ್ಯಾಪಲ್ಲಿ. ಬರ್ಮುಡ ಮ್ಯಾಪಲ್ಲಿ ಎಲ್ಲಿ ಇಳಿತಾ ಇದೀವಪ್ಪ ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ನಾವು ಇಳಿಯೋದೇ ಪೀಕಲ್ಲಿ. ನಾವು ಇಳಿದಂಥ ಪೀಕಲ್ಲಿ ಮಾಚಿ ಏನು ಎನಿಮೆಗಳು ಇಳಿದವ್ರು ಗೊತ್ತಾ? 2ರಿಂದ 3 ಸ್ಕ್ವಾಡ್ ಅಂತೂ ಪಕ್ಕ ಐತೆ. ಹಾಗೆ ಈ 3 vs 4ಅಲ್ಲಿ ನನ್ನ ಜೊತೆಗಿದ್ದಾರೆ ಮಿಥುನ್ ಬ್ರೋ, ಹಾಗೆ ಮಿಸ್ ಅರ್ಪಿತಾ. ನಾವಿರೋ ಮನೆಯಲ್ಲಿ ಆಲ್ರೆಡಿ ಅಂತಮ್ಮನವರು ಒಡಿ ಬಡಿ ಆಟನ ಶುರು ಮಾಡ್ಕೊಂಡಿದ್ದಾರೆ. ನಾನು ಇಳಿದ ತಕ್ಷಣ MP5 ಜೊತೆಗೆ ಮ್ಯಾಗ್ 10 ಇಟ್ಕೊಂಡಿದ್ದೀನಿ. ನೋಡ ಮಚ್ಚಿ, ಸೀದಾ ಸೀದಾ ಎನಿಮಿಗಳ ಮೇಲೆ ರಶ್ ಹೊಡಿತೆ.
ಏ ಫುಟ್ ಸ್ಟೆಪ್ ಫುಟ್ ಸ್ಟೆಪ್.
ಮಾಚಿ ಅಂತಮ್ಮ ಟ್ರೋಗನ್ ಇಟ್ಕೊಂಡ್ ಬಂದವನೆ, ಫುಲ್ ದರ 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 ಫುಲ್ ದರ ದರ ಬಾಡಿ ಸ್ಪ್ರೇ ಮಾಡ್ತವನೆ. ಯಾಕೆ ಕೇಳ್ತೀಯ? ನಾನು MP5ಅಲ್ಲಿ ಅಂತಮ್ಮನಿಗೆ ಈ ರೇಂಜಿಗೆ ಬಾಡಿ ಸ್ಪ್ರೇ ಹೊಡೆದಲ್ಲ, ಅಂತಮ್ಮನ ವೆಸ್ಟ್ ಎಲ್ಲ ಹರಿದು ಊರು ಬಾಗ್ಲಾಯ್ತು.
ಮ್ಯಾಗು
ನಾನು ಇಳಿಬೇಕಾದ್ರೆ ಪೀಕಲ್ಲಿ ಎಷ್ಟು ಜನ ಹೇಳಿದ್ರು ಗೊತ್ತಾ? ಆದ್ರೆ ಒಬ್ಬೊಬ್ಬ ಕಾಣಿಸ್ತಾ ಇಲ್ಲ. ಅವರೇ ಇಲ್ಲೊಬ್ಬ ಇದ್ದಾನೆ. ಅರೆ ಬಾಯ್, ಒಬ್ಬನಂತೂ ನಾಕ್ ಮಾಡಿದೆ. ಓಕೆ, ಕೆಳಗಡೆ ಒಬ್ಬ ಹೊಡ್ಕೊಂಬರ್ತಿದ್ದಾನೆ. ನನ್ನ ಲೆಫ್ಟ್ ಸೈಡಲ್ಲಿ ಒಬ್ಬ ಇದ್ದಾನೆ. ಅರೆ ಬಾಯ್ ಬಾಯ್ ಬಾಯ್. ಸಿಮೆಂಟೆಡ್ ಹೌಸ್ ಹತ್ರದಿಂದ ಯಾವನೊಬ್ಬ ಸೀದಾ ಸೀದಾ ಓಡ್ಕೊಂಬರ್ತಾ ಇದ್ದ. ಅಂತಮ್ಮನಿಗೆ ಈ ರೇಂಜಿಗೆ ರೇಟ್ ನಂಬರ್ ಕೊಟ್ಟಲ್ಲ ಸೈಕ್ ಮಾತ್ರ. ಟೀಮ್ ವೈಪೌಟ್ ಮಚ್ಚಿ, ಟೀಮ್ ವೈಪೌಟು.
ನನ್ನ ಕಿಲ್ ಹೋಯ್ತು ಬ್ರೋ.
4 ಜನ ಏನೋ ರಶ್ ಹೊಡೆದ್ರು, ಆದರೆ ನನಗೆ ಸಿಕ್ಕಿರೋದು ಮಾತ್ರ 3 ಕಿಲ್. ಒಬ್ಬ ಏನೋ ಕಿಲ್ ಅದು ಕನ್ಫರ್ಮ್ ಆಯಿತು, ಆದರೆ ನನಗೆ ಸಿಗಲಿಲ್ಲ ಮಚ್ಚಿ. ಅದು ನಮ್ಮ ಮಿಥುನ್ ಬ್ರೋ ಎದ್ಕೊಂಡ್ರು ಅಂದ್ಕೊಳ್ತೀನಿ. ಹಾಗೆ ಇಲ್ಲಿ ಹೇಳಿದ ತಕ್ಷಣ ನನ್ನ 4 ಕಿಲ್ಲು ಕೂಡ ಕಂಪ್ಲೀಟ್ ಆಗಿದೆ. ಅದೇ ರೀತಿ ಮಚ್ಚಿ, ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಂದ ಸೀದಾ ಪಯಣ ಬಳಸ್ತಾ ಇದ್ದೀನಿ ಮುಂದೆ ಎನಿಮಿಗಳಿರೋ ಕಡೆಗೆ.
ನಾಕಾ ಏನು ಮೇಲ್ಗಡೆನಾ? ಹಾಂ, ಮೇಲ್ಗಡೆ ಯಾವನೋ ಹೇಳ್ದ. ಏ ಇಲ್ಲ ಎನಿಮಿ. ಏ ಡ್ಯಾಮೇಜ್ ಇಬ್ರು, ಸಿಕ್ಕಾಪಟ್ಟೆ ಡ್ಯಾಮೇಜ್. ಏ ಬ್ರೋ ಬ್ರೋ ಬ್ರೋ, ಬಿಟ್ಟೆ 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 ಹಿಂದ್ಗಡೆ.
Thanks.
ಇಬ್ಬರಿದ್ದಾರೆ ಬ್ರೋ, ಒಬ್ಬ ನಾಕ್ ಆಗಿದ್ದಾನೆ ಅಲ್ಲಿ.
Capturing the revival point.
ರಿವೇ ಆದ.
ಮಚ್ಚಿ ಅಂತಮ್ಮನವರು ದೂರದಿಂದ ಅದು ಯಾವ್ದು ಗನ್ ಇಟ್ಕೊಂಡು ಕೂತಿದ್ರೆ ಏನೋ ಗೊತ್ತಿಲ್ಲ ಮಚ್ಚಿ, ಸೈಕ್ ಡ್ಯಾಮೇಜ್ ಕೊಡ್ತಿದ್ರು ಮಾತ್ರ. ಅರೆ ಬಾಯ್, ಇಬ್ಬರನ್ನೂ ನಾಕ್ ಮಾಡಿದ್ದೆ.
ಇನ್ನೊಬ್ಬ ಇದ್ದಾನೆ.
ಅದರಲ್ಲಿ ಒಬ್ಬ ರಿವಾ ಆದ ಅಂದ್ಕೊಳ್ತೀನಿ.
Unstoppable.
ರಿವಾ ಆದವನು ಮತ್ತೆ ಎದ್ಕೊಂಡು ನನಗೆ ಹೊಡೆಯೋಕೆ ಬಂದ. ಅವನು ಸೀದಾ ಸೀದಾ ಶಿವನ ಪಾದ ಕಳಿಸಿದ್ದಾನೆ. ಆದರೆ ಇನ್ನೂ ಒಬ್ಬ ನಿಮಿತ್ತ ಮಚ್ಚಿ, ಒಬ್ಬ ಖಾಲಿ ಒಂದೇ ಒಂದು ಕಿಲ್ ಸಿಕ್ಕಿರೋದು ಇಬ್ಬರಲ್ಲಿ.
ಎಲ್ಲಿದೆ?
ಅಂತ ಹುಡುಕೋ ಮಚ್ಚಿ. ಇಲ್ಲಿಗೆ ನನ್ನ 6 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ ಗುರು. ತುಂಬ ಜನ ನನ್ನ ವೀಡಿಯೋಗೆ ಕಮೆಂಟ್ ಆಗ್ತಿದ್ರಿ, ಏನಪ್ಪ ಅಂತಂದರೆ ಮಚ್ಚಿ ಕನ್ವರ್ಸೇಷನ್ ಮಾಡಿಕೊಂಡು ವೀಡಿಯೋ ಮಾಡು, ಟೀಮೇಟ್ಸ್ಗಳ ಜೊತೆಗೆ ಮಾತಾಡಿಕೊಂಡು ವೀಡಿಯೋ ಮಾಡಂತ.
ಹಾಂ, ಈಗ ಕೇಳಿಸ್ತು. ಇಲ್ಲಿ ಯಾರೋ ಹೇಳಿದ್ರು ಅನ್ಸುತ್ತೆ, ಬನ್ನಿ ಇಲ್ಲಿ ರಿವೇ ಆದ ಇಲ್ಲಿ
ಆದರೆ ನಮ್ಮ ಟೀಮೇಟ್ಸ್ಗಳು ಹೆಂಗಪ್ಪ ಅಂತಂದರೆ, ನಾನೇನಾದ್ರು ಅರೆ ಒಬ್ಬ ಎನಿಮಿದಾನೆ ಇಲ್ಲಿ.
ಇಲ್ಲಿ ಫೈಟ್ ಆಗ್ತಾಯಿದೆ.
ಅರೆ ಬಾಯ್, ಏ ಗುರು
ಏ ಪಿಟ್ಟೆ, ಎಲ್ಲಿಂದ ಹೊಡೆದೆ ಅಂತಲೇ ಗೊತ್ತಾಗ್ತಿಲ್ಲ ಮಾರ.
ಯಾ ಮಚ್ಚಿ ಕಿಲ್ಲು ಹೋಗಿ ಹಾಕ್ಸ್ಕೊಳ್ತಾ ಅನ್ಕೊಳ್ತೀನಿ ನಂದೊಂದು ಅರೇ
ಹಾಂ, ಅಲ್ಲಿ ನೋಡಿದೆ ನೋಡಿದೆ, ಬರ್ತಾನೆ ಬರ್ತಾನೆ ಬರ್ತಾನೆ.
Rampage.
ಬಾಯ್, ಕಿಲ್ ಸಿಕ್ತು ಮಚ್ಚಿ, ಕಿಲ್ ಸಿಕ್ತು. ಇನ್ನೊಬ್ಬ ಯಾವನೋ ಬಟ್ ಅಲ್ಲಿ ಎನಿಮಿ ಇದ್ದಾನೆ ಅನ್ಕೊಳ್ತೀನಿ, ಮೋಸ್ಟ್ಲಿ ವಾಲರ್ ಇರಬೇಕು.
ಬಾರ ಬಾರ ಪಿಟ್ಟೆ, ಬೇರೆ ನಿನ್ನ ಲೆಫ್ಟ್ ಸೈಡಲ್ಲಿ ನಿಮಿದ್ದಾರೆ ಆಯ್ತಾ, ನೀನು ಹಿಂದೆಯಿಂದ ಬಾ
ಏ ಗುರು, ಬ್ಯಾಕ್ ಸೈಡ್ ಹಿಂದೆ ಎನಿಮಿ ಇದ್ದಾರೆ. ಓಕೆ, ನೋಡ್ಕೊಂಬಂದ ಅಂತ ಮಗ ಸರಿಯಾಗಿ ಡ್ಯಾಮೇಜ್ ಬಿದ್ದರೆ ಮಾತ್ರ. ಅರೆ ಬಾಯ್, ಅಂತಮ್ಗೆ MP5 ಅಲ್ಲಿ ಫುಲ್ ದರ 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 ಹೊಡೆದು ಅಂತಮ್ಮನ್ನು ನಾಕ್ ಮಾಡಿ ಕ್ಲಿಯರ್ ಕೂಡ ಮಾಡಿದೆ.
ಬ್ರೋ. ಅಲ್ಲಿ ನಮ್ಮ ರೈಟ್ ಸೈಡ್ ಇಬ್ಬರು ಎನಿಮಿದ್ದಾರೆ ಆಯಿತಾ, ಸಿನಿರೇಟ್ ಆಗ್ತದೆ.
ನಾನು ಆಗ ಏನು ಹೇಳ್ತಾ ಇದ್ದಲ್ಲ, ಅದೇ ಮಚ್ಚಿ, ನಾನು ಕಮ್ಯುನಿಕೇಷನ್ ಮಾಡಿಕೊಂಡು ನಾನು ಗೇಮ್ ಪ್ಲೇ ಮಾಡಿದರೆ ನಮ್ಮ ಟೀಮೇಟ್ಗಳು ಏನು ಮಾಡ್ತಾರಪ್ಪ ಅಂತಂದರೆ, ಒಂದು ಮ್ಯಾಚ್ ಸ್ಟಾರ್ಟ್ ಆಯ್ತಪ್ಪ ಅಂತಂದರೆ ನಾನು ಏನೋ ಒಂದು ಹೇಳ್ಬೇಕಂತ ಹೋದ್ರೆ ಮಚ್ಚಿ ಒಬ್ರಾದ್ಮೇಲೆ ಒಬ್ಬರು ಒಬ್ರಾದ್ಮೇಲೆ ಒಬ್ರು ಇರಿಟೇಷನ್ ಮಾಡೋಕೆ ಬಂದೇ ಬರ್ತವ್ರೆ.
ಇನ್ನೊಬ್ಬ ಇದ್ದಾನೆ, ಇನ್ನೊಬ್ಬ ಇದ್ದಾನೆ ಪಿಟ್ಟೆ. ಅಲ್ಲಿ ಮೇಲೆ ಒಬ್ಬ ನಾಲ್ಕಾಗಿದ್ದಾನೆ, ಕ್ಲಿಯರ್ ಮಾಡೋಕೆ ಹೋಗು. ನಾನು ಕ್ಲಿಯರ್ ಮಾಡ್ಕೊಂಬರ್ತೆ.
ಓಕೆ, ಅವನೊಂದು ಕಿಲ್ ಕನ್ಫರ್ಮ್ ಆದರೆ ಇಲ್ಲಿಗೆ ನನ್ನ 9 ಕಿಲ್ ಕೂಡ ಕಂಪ್ಲೀಟ್ ಆಗುತ್ತೆ. ಏನಾಗುತ್ತೆ ಅಂದರೆ ಮ್ಯಾಚ್ ಸ್ಟಾರ್ಟಿಂಗ್ ಆದಾಗ ಸ್ವಲ್ಪ ಮಾತಾಡಿಸ್ತಾರೆ, ಆಮೇಲೆ ಅವ್ರು ಯಾವಾಗ ಮೈಕ್ ಆನ್ ಮಾಡ್ತಾರಪ್ಪ ಅಂತಂದರೆ, ಯಾವಾಗ ಅವ್ರು ನಾಕ್ ಆಗಿರ್ತಾರೆ ಇಲ್ಲ ಅವ್ರು ಸತ್ತಿರ್ತಾರಲ್ಲ, ಅವಾಗ ಒಂದು ರಿವೈವ್ ಕೊಡು ರಿವೈವ್ ಕೊಡು ಅಂತ ನಾಕ್ ಆದಾಗ ಅವರೊಂದು ಮೈಕ್ ಆನ್ ಮಾಡಿ ಹೇಳ್ತಾರೆ.
ಎಲ್ಲಿ
ಅದೇ ರೀತಿ ಮಚ್ಚಿ ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೆ ಯಾರೂ ನನಗೆ ಮಾತಾಡ್ಕೊಂಡು ಆಡೋರು ಸಿಕ್ಕಿಲ್ಲ.
ಇಬ್ಬರು ನಾಕಾ?
ಈ ರೀತಿ ಹೇಳ್ತಾ ಇಲ್ಲಿಂದ ಸೀದಾ ಪಯಣ ಬಳಸ್ತಾ ಇದ್ದೀನಿ ಮುಂದೆ ಎನಿಮಿಗಳಿರೋ ಕಡೆಗೆ. ನೋಡಿದರೆ ಪೋಚಿನೋಕಲ್ಲಿ ಝೋನ್ ಕೂಡ ಬರ್ತೈತೆ.
ಎಲ್ಲರೂ ನಾಕೇ ಆಗ್ತಾರಲ್ಲ, ಯಾರು ಕ್ಲಿಯರ್ ಆಗ್ತಾಯಿಲ್ಲ.
ಈ ಝೋನಿಂದ ಯಾವನಾರು ಒಬ್ಬ ಓಡ್ಕೊಂಡ್ ಬರ್ಬೋದಾ? ಇಲ್ಲ ರೀ, ಇಲ್ಲಿ ಟೈಮ್ ವೇಸ್ಟ್ ಅನಿಸುತ್ತೆ ಮಚ್ಚಿ. ನಾವು ಪೀಕಲ್ಲಿ ಎನಿಮಿಗಳು ಬರ್ತಾರೆ, ಪೀಕ್ ಸೇಫ್ ಝೋನ್ ಅಲ್ಲ ಅಂತ ಫ್ಯಾಕ್ಟ್ರಿ ಇದು ಪೋಚಿನೋಕಿಗೆ ಬಂದೆ.
ಕ್ಲಿಯರ್ ಆದ್ರ ಇಲ್ಲ, ವೈಪೌಟ್ ಆಯ್ತಾ ಟೀಮು? ಇನ್ನು 17 ಜನ ಅಷ್ಟೇ ಇರೋದು ನೋಡಿಕೊಂಡು.
ನೋಡಿದರೆ ಪೋಚಿನೋಕು ಝೋನಲ್ಲೇ ಮುಳುಗ್ತಿದೆಯಲ್ಲ ಗುರು.
ಇಲ್ಲೊಂದು BA ಮಾಡು.
ಹಾಗೆ ಇಲ್ಲಿ ನನ್ನ 9 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಹಾಗೆ ಮಚ್ಚಿ, ನಿಮ್ಗೆ ಏನಾದ್ರು ನನ್ನ ಈ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಂದ ಸೀದಾ ಪಯಣ ಬಳಸ್ತಾ ಇದ್ದೀನಿ ಮುಂದೆ ಎನಿಮಿಗಳಿರೋ ಕಡೆಗೆ.
ಸ್ಕ್ಯಾನರ್ ಏನಾದರೂ ಇದ್ದರೆ ಬಿಡಿ ಇಲ್ಲಿ ಹತ್ರದಲ್ಲಿ. ಸ್ಕ್ಯಾನರ್ ಇದ್ದಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಒಬ್ಬ ಓಡ್ಕೊಂಡು ಹೋಗ್ತಾ ಇದ್ದಾನೆ. ನಾಲ್ಕದ ನಾಲ್ಕದ ಹೋದ ಗುರು, ರಿವ ಆದ.
Takedown spree.
ಆರೆ ಬಾಯ್ ಅಂತಮ್ಮನವ್ರದ್ದು ಟೀಮ್ ಕೂಡ ವೈಪೌಟ್ ಆಯಿತು. ಅಂದರೆ ಸ್ಕ್ವಾಡ್ ಏನೂ ಬರಲಿಲ್ಲ, ಆದರೆ ಇಬ್ಬಿಬ್ಬರು ಬಂದವರು ಅಷ್ಟೇ. ಇಬ್ಬರು ಒಂದೊಂದು ದಿಕ್ಕಲ್ಲಿ ಓಡಾಡ್ಕೊಂಡು ಹೋಗ್ತಾಯಿದ್ರು. ಇಬ್ಬರಿಗೂ ಸರಿಯಾಗಿ ಬಾಡಿ ಬಾಡಿ ಹೊಡೆದು ಅಂತಮ್ಮನವ್ರನ್ನ ಲಾಬಿ ಕಳಿಸಿದ್ದೀನಿ.
ನನ್ನ ಹತ್ರ ಏನಿಲ್ಲ ಅನ್ಸುತ್ತೆ.
ಇಲ್ಲಿಗೆ ಆಲ್ರೆಡಿ ನನ್ನ 11 ಕಿಲ್ಲು ಕೂಡ ಕಂಪ್ಲೀಟ್ ಆಗಿದೆ ಮಚ್ಚಿ. ಇನ್ನೂ 11 ಜನ ಎಲ್ಲ ಇದ್ದಾರೆ ಲಾಬಿಯಲ್ಲಿ.
ಓ, ಅಲ್ಲಿ ಪೀಕಲ್ಲಿ ಏನಿದ್ದಾರೆ?
ನೋಡು, ಆಲ್ರೆಡಿ ಪೀಕಲ್ಲಿ ಬೇರೆ ಫೈಟ್ ಆಗ್ತಾ ಇದೆ.
ಒಂದು ನಿಮಿಷ ಬ್ರೋ, ಝೋನ್ ಇಲ್ಲೇ ಐತೆ. ಪೀಕ್ ಬೇಡ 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 ಬ್ರೋ. ಏ, ಒಂದು ಕಿಲ್ಲು ದೇಪಿದ ಗುರು ನಂದು. ಏ, ನನ್ನೊಂದು ಕಿಲ್ಲು. ಏ, ಇಲ್ಲಿಂದ ಇಬ್ಬರು ಬರ್ತಾ ಇದ್ದಾರೆ ಪಿಟ್ಟ, ಇಬ್ಬರು ಇದ್ದಾರೆ ಬರ ಇಲ್ಲಿ. ಒನ್ ನಾಲ್ಕು ಒನ್ ನಾಲ್ಕು ಒನ್ ನಾಲ್ಕು. ಇನ್ನೊಬ್ಬ ಇದ್ದಾನೆ ಮರದ ಹತ್ರ, ಮರದ ಹತ್ರ ಇನ್ನೊಬ್ಬ ಇದ್ದಾನೆ ಸ್ನೈಪರು.
Takedown spree.
ಮಚ್ಚಿ ಟೀಮ್ ವೈಪೌಟ್ ಮಚ್ಚಿ, ಟೀಮ್ ವೈಪೌಟು. ಇವರು ಇಬ್ಬರೇ ಇದ್ದರು, ಆದರೆ ಯಾವುದೇ ರೀತಿ ನನಗೆ ಸ್ಕ್ವಾಡ್ ಸಿಗ್ತಾ ಇಲ್ಲ ಮಚ್ಚಿ.
ರೋಪಿ ಮಿಸ್ಸಾಯ್ತು, ರೋಪಿ ಮಿಸ್ಸ.
ಬರೀ ಒಬ್ಬರ ಇಲ್ಲ ಇಬ್ಬರ ಈ ಥರನೇ ಸಿಗ್ತವ್ರೆ.
ಇನ್ನು ಮೂರೇ ಜನ ಇರೋದು. ಎಲ್ಲಿದ್ದಾರೆ
ಇಲ್ಲಿ ನನ್ನ 13 ಕಿಲ್ಲು ಕೂಡ ಕಂಪ್ಲೀಟ್ ಆಯಿತು. ಇನ್ನೂ 6 ಜನ ಎಲ್ಲ ಇದ್ದಾರೆ. ಪೀಕಿಂದ ಯಾವನೋ ಸರಿಯಾಗಿ ಹೊಡಿತಾ ಇದ್ದ ಮಾತ್ರ.
ಎಲ್ಲಿದ್ದಾರೆ?
ಏ ನಮ್ಮ ಹಿಂದ್ಗಡೆ ಇದ್ದಾರೆ, ನಮ್ಮ ಹಿಂದ್ಗಡೆ ಇದ್ದಾರೆ ಮಿಥುನ್ ಬ್ರೋ ಹತ್ರ.
ಓಹೋ, ಅಲ್ಲಿದ್ದಾರೆ, ಝೋನಲ್ಲಿದ್ದಾರೆ, ಝೋನಲ್ಲಿದ್ದಾರೆ. ಬಂದೆ ಬಂದೆ.
ನೋಡ ಮಚ್ಚಿ, ಇನ್ನೂ 6 ಜನ ಅಂದರೆ ನಾವು 3 ಜನ, ಅವ್ರು 3 ಜನ. ನನ್ನ 13 ಕಿಲ್ಲು ಕೂಡ ಕಂಪ್ಲೀಟ್ ಆಗಿದೆ. ಆದಷ್ಟು ಈ 3 ಕಿಲ್ಲು ನಾನೇ ಮಾಡೋಕ್ಕೆ ಟ್ರೈ ಮಾಡ್ತೆ. ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಓ ಇಲ್ಲಿದ್ದಾನಂತಮ್ಮ. ಅವರೇ ಏ ಸೋಲೋ ಪ್ಲೇಯರ್ ಇದ್ದ ಅನ್ಸುತ್ತೆ ಮಚ್ಚಿ.
ಇನ್ನೂ ಇಬ್ಬರು ಇದ್ದಾರೆ. ಸ್ಕ್ಯಾನರ್ ಇದ್ರೆ ಸ್ಕ್ಯಾನರ್ ಹಾಕಿ ಬ್ರೋ ಪಾಪಕ್ಕೆ.
ಅಂತಮ್ಮನವ್ರದ್ದು ಟೀಮ್ ವೈಪೌಟ್ ಕೂಡ ಆಯಿತು. ಇಲ್ಲಿಗೆ 14 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಲಾಸ್ಟ್ 2 ಪ್ಲೇಯರ್ಸ್ ಬದುಕಿದ್ದಾರೆ.
ಬಿಡಿ ಬಿಡಿ ಬಿಡಿ, ನಂಗೆ ಬಿಡಿ, ಒಂದು ವೀಡಿಯೋಗಾಗುತ್ತೆ, ವೀಡಿಯೋಗಾಗುತ್ತೆ.
ಒಬ್ಬಂತೂ ಕೆಳಗಡೆ ಇದ್ದಾನೆ.
ಎಲ್ಲಿ? ಅಲ್ಲಿ ಎಲ್ಲಿ? ಏ, ಅದು ಬಿಡು, ಪರವಾಗಿಲ್ಲ. ಇಲ್ಲ, ನನಗೆ ಬಿಡಿ, ನನಗೆ ಬಿಡಿ, ನಾವು ಹೋಗ್ತಾ. ಪಿಟ್ಟ ಬಾರ, ಪಿಟ್ಟ ಬಾ. ಒಬ್ಬನಷ್ಟೇ.
ನೋಡಿ, ಅಲ್ಲೇ ಎಲ್ಲ ಹಿಂಗೆಲ್ಲ ಓಡ್ ಬಂದವನು.
ವಾ, ಏನು ರೆಡ್ ನಂಬರ್ ಬಿತ್ತು ಅವಂಗೆ.
Takedown spree.
ಇನ್ನು ಒಬ್ಬ ಒಬ್ಬ ಎಲ್ಲಿದ್ದಾನೆ ಬ್ರೋ? ಹಾಂ, ನಾನೇ ಹೊಡಿತೆ.
Enemy spotted.
ವಾಲಾಕ್ ವಾಲಾಕ್ ಪಿಟ್ಟ, ಹೊಡಿಯಕ್ಕೆ ಹೋಗ್ಬೇಡ, ಹೊಡಿಯಕ್ಕೆ ಹೋಗ್ಬೇಡ.
ಅರೆ ಬಾಯ್, 16 kills booyah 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 ಕೂಡ ಕಂಪ್ಲೀಟ್ ಆಯಿತು. ಅದು 3 vs 4 ಅಲ್ಲೇ. ಅದೇ ರೀತಿ ಮಚ್ಚಿ, ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಸಿಗುವ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, see you, bye bye.
ಯಾವುದ್ರಲ್ಲಿ?